ಮಂದಿರ ಅಂದರೆ ಬಿದ್ದ ಜಾಗದಲ್ಲಿ ಮಂದಿರದ ಮರು ನಿರ್ಮಾಣವನ್ನು ಹೇಗೆ ನೋಡ್ತೀರಿ? ಒಬ್ಬ ಹಿಸ್ಟಾರಿಯನ್ ಆಗಿ ಹೆಂಗೆ ಫೀಲ್ ಆಗುತ್ತೆ? ಈಗ ಕಾಶಿ ವಿಶ್ವನಾಥಂದು ಪ್ರಕರಣ ಕೋರ್ಟ್ನಲ್ಲಿದೆ, ನಡೀತಾ ಇದೆ. ಹಾಗಾದರೆ ಅದನ್ನೂ ಬೀಳಿಸಿ ಮಂದಿರ ಕಟ್ಟಬೇಕಾ ಅಂತ ಯಾರೋ ಕೇಳಿದ್ರು. ನಾನು ಹೇಳಿದೆ ನೋ, ಅದೊಂದು ಮ್ಯೂಸಿಯಂ ಆಗಬೇಕು, ಜನ ಬಂದು ನೋಡಬೇಕು. ಔರಂಗಜೇಬ ಅನ್ನುವಂಥವನೊಬ್ಬ ಇದ್ದ, ಅವನು ಇಂತಿಂಥದ್ದನ್ನೆಲ್ಲ ಮಾಡ್ದ ಅಂತ. It has to be a museum. History ಬಗ್ಗೆ ಇಂಟ್ರೆಸ್ಟ್ ಇದ್ದವರೆಲ್ಲ ಬಂದು ನೋಡುವಂಥ ಜಾಗ ಆಗಬೇಕು ಹೊರತು ಅಲ್ಲಿ ಮಂದಿರ ಅಲ್ಲ ಆಗಬೇಕಾದದ್ದು ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಆಗಿತ್ತು. ನಿಮ್ಗೇನು ಅನ್ಸುತ್ತೆ?
ಇಲ್ಲ, ಅಟ್ಲೀಸ್ಟ್ ರಾಮ ಜನ್ಮಭೂಮಿನಲ್ಲಿ ಏನೂ ಇರಲಿಲ್ಲ, ಎಕ್ಸ್ಕವೇಷನ್ ಮಾಡಿ ಸಿಕ್ಕಿತ್ತು. ನೀವು ಕಾಶಿ, ಫಸ್ಟ್ ಆಫ್ ಆಲ್ ಜ್ಞಾನವಾಪಿ ಮಸ್ಜಿದ್ ಅಂತ ಹೆಸರು, ಸಂಸ್ಕೃತದ ಹೆಸರಿಟ್ಕೊಂಡಿದ್ದ ಮಸ್ಜಿದ್ ಎಲ್ಲಾದರೂ ನೋಡಿದ್ದೀರಾ?
ಹೌದು, ಅದಕ್ಕೊಂದು ಕನೆಕ್ಟ್ ಆಗುತ್ತೆ.
ಎಲ್ಲಾದರೂ ಆಲ್ ಓವರ್ the world? ಈಗಲೂ ತಾವು ಹೋಗಿ ನೋಡಿದ್ರೆ ಆ ಹಿಂಭಾಗದ ಒಂದು ವಾಲ್ ಏನಿದೆ, ಅದ್ರ ಕಂಪ್ಲೀಟ್ ವಾಲ್
ಅಂದರೆ ಅದು it sound so unnatural.
Mandir
ಅಂದರೆ ಈ ಕೃಷ್ಣಮಾಚಾರಿ ಮುಲ್ಲಾ ಅಂತ ಹೆಸರು ಕೇಳ್ದಂಗೆ ಆಗ್ಬಿಡುತ್ತದೆ ಒಂದ್ಸಲ. ಅಂದರೆ ಸೌಂಡ್ಸ್ ಎಸ್
ಇಲ್ಲ, ಮಂದಿರದ ಅವಶೇಷಗಳು ಹಾಗೇ ಇದೆ. ಅದು ಯಾಕೆ ಹಾಗೆ ಅವನಿಟ್ಟ? ಗೋಪುರಗಳನ್ನೆಲ್ಲ ಕೆಡವ್ಬಿಟ್ಟು ಅದರ ಮೇಲೆ ಮೂರು ಗುಂಬದಗಳನ್ನ ಇಟ್ಬಿಟ್ಟು ಇದು ಮಸ್ಜಿದ್ ಇವತ್ತಿನ ಅಂತ ಅವನು ಹೇಳಿದ್ದು. ಪ್ರತಿನಿತ್ಯ ಕಾಶಿಯ ಹಿಂದೂಗಳು ಅದನ್ನ ನೋಡಿ ಅವಮಾನ ಅವ್ರಿಗಾಗಬೇಕು. ನಮ್ಮ ಮೋಸ್ಟ್ ಸೇಕ್ರೆಡ್ ಸ್ಪಾಟ್ ಅದನ್ನು ಹೀಗೆ ಕೆಡವಲ್ಪಟ್ಟಿದೆ, ಅದ್ರ ಮೇಲೆ ಹೀಗಾಗಿದೆ, ಅದು ಕಾಣಿಸ್ಬೇಕು ಅವ್ರಿಗೆ ದಿನಾಗ್ಲೂ. ಆ ಒಂದು ಇನ್ಸಲ್ಟ್ ಅವ್ರಿಗೆ ಆಗಬೇಕು ಅನ್ನೋ ಓನ್ಲಿ ಕಾರಣಕ್ಕೆ ಅದನ್ನ ಅವ್ನಿಗೆ ಬೇಕಿದ್ರೆ ಪೂರ್ತಿ ಬಿಟ್ಟು ಹೊಸ ಭವ್ಯವಾಗಿ ಒಂದು ಮಸೀದಿಯನ್ನ ಕಟ್ಟಬಹುದು.
ಮಾಡಬಹುದಾಗಿತ್ತು.
ಆದರೂ ಬರೀ ಅವಶೇಷಗಳನ್ನ ಹಾಗೆ ಇಟ್ಟು ಅದ್ರ ಮೇಲೆ ಮೂರು ಇದನ್ನ ಗುಂಬದನ್ನ ಇಟ್ಟಿದ್ದಾನೆ. ಸೊ ಅಲ್ಲಿ ಆರ್ಕಿಯೋಲಾಜಿಕಲ್ ಸರ್ವೆ ಅವಶ್ಯಕತೆ ಇಲ್ಲ, ನೋಡೋದಕ್ಕೆ ಎರಡು ಕಣ್ಣಿಂದಾನೇ ಕಾಣಿಸುತ್ತೆ ಇಲ್ಲ. ಆದರೂ ಯಾರು ಅದನ್ನ ಒಂದು ಕೋರ್ಟ್ನಲ್ಲಿ ನ್ಯಾಯಯುತವಾಗಿ ಶಾಂತಿಯುತವಾಗಿಯೂ ನಾವು ನಮ್ಮ ಅಧಿಕಾರವನ್ನು ತಗೊಳ್ಳಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿದ್ರೆ ಅದು ಎಂಥ ಒಂದು ಡೆಮಾಕ್ರಸಿ, ಅದು ಎಂಥ ಒಂದು ಸ್ವತಂತ್ರ ಭಾರತ. ಅದು ಹೋಗಿ ನಾನು ನಿಮ್ಮ ಮನೇನ ಬಂದು ಇವತ್ತು ಒಡೆದ್ಬಿಟ್ಟು ನಾನು ಅದ್ರ ಮೇಲೆ ಒಂದು ಹಾಕ್ಬಿಟ್ಟು ಇವತ್ತಿಂದ ಇದು ನನ್ನ ಮನೆ ಅಂತ ನಾನು ಹೇಳ್ಬಿಡ್ತೀನಿ. ನೀವು ಹೋಗಿ ಅದನ್ನು ಕಂಟೆಸ್ಟ್ ಮಾಡೋಕ್ಕೂ ನಿಮಗೆ ಹಕ್ಕಿಲ್ವಾ?
ಮಾಡಿದ್ರೆ ಕೋಮುವಾದಿಗಳು ಅನಿಸ್ಕೊಂಡ್ಬಿಡುತ್ತೆ.
ಕೋಮುವಾದಿಗಳ ಇಲ್ಲಿ ಮೂರ್ತಿ ಇರುತ್ತೆ, ಅದ್ರ ಪ್ರಾಣ ಪ್ರತಿಷ್ಠೆ ಅಂತ ಹೇಳ್ತಾರೆ. ಇವಾಗಲೂ ರಾಮ್ಲಲ್ಲಾದು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಆ ಜಾಗ, ಆ ಡೇಟಿದು ಮನೆ ಅಂತ ಹಿಂದೂಗಳ ಭಾವನೆ. ನಾವು ಹೋಗಿ ದರ್ಶನ ಮಾಡೋದು ಅವನ ನೋಡೋದಿಕ್ಕೆ, ಅವರ ಅರಮನೆ, ನಾವು ಅವ್ರ ಮನೆಗೆ ಹೋಗಿ ಅವ್ರನ್ನ ನೋಡ್ತೀವಿ. ಆ್ಯಂಡ್ ಅದು ದಿನಪೂರ್ತಿ ಅವ್ರಿಗೇನು ಊಟ, ಉಪಚಾರ, ನೈವೇದ್ಯ ಅದೆಲ್ಲ ಆಗತ್ತೆ. ಒಂದು ಹ್ಯೂಮನ್ ಬೀಯಿಂಗ್ಗೆ ಹೇಗೆ ದಿನಪೂರ್ತಿ ಏನು ದಿನಚರ್ಯೆ ಇರುತ್ತೋ ಆ ಮೂರ್ತಿಗೆ ಆ ಥರ ಇದೆ ಅಂತ ಹಿಂದೂಗಳ ಆಸ್ತಿಕರ ಭಾವನೆ. ಮಾಡಬಹುದು, ಅದು ಬೇರೆ ಜಾಗದಲ್ಲೂ ಮಾಡ್ಬೋದು, ಇದಕ್ಕಿಂತ ದೊಡ್ಡ ಜಾಗದಲ್ಲೂ ಮಾಡ್ಬೋದು, ಚಿಕ್ಕ ಜಾಗದಲ್ಲೂ ಮಾಡ್ಬೋದು. ಅಲ್ಲಿ ಒಂದು ಪ್ರಾಣ ಪ್ರತಿಷ್ಠಿತವಾಗಿ ಏನೂ ಇದಿಲ್ಲ. ಆ ಥರ ಒಂದು ಥಿಯೋಲಾಜಿಕಲಿ ಆಲ್ಸೋ ಎರಡೂ ಸ್ಟ್ರಕ್ಚರ್ಸ್ನಲ್ಲಿ ಒಂದು ಡಿಫ್ರೆನ್ಸ್ ಇದೆ. ಆದ್ರಿಂದ ಅದನ್ನ ಯಾಕೆ ಮ್ಯೂಸಿಯಂ ಮಾಡಬೇಕು? ಈ ರಾಮ ಮಂದಿರ ಆದಾಗ್ಲೂ ಎಲ್ಲರೂ ಅವಾಗ ಹೇಳ್ತಾ ಇದ್ರು ಅಲ್ಲಿ ಹಾಸ್ಪಿಟಲ್ ಕಟ್ಟಬೇಕು, ಅದು ಮಂದಿರ ಏನು ಉಪಯೋಗ, ಅದರಿಂದ ಜನಕ್ಕೆ ಏನು ಯೂಸು, ಅದು ಎಕನಾಮಿಕ್ ಯೂಸ್ ಏನಿದೆ ಇವತ್ತು ನೋಡಿ, ಅಯೋಧ್ಯೆನಲ್ಲಿ ಒಂದು ಚಿಕ್ಕ ಹಳ್ಳಿ ತರ ಇದ್ದಿದ್ದ ಊರು, ಅಲ್ಲಿ ಏನು ಒಂದು ಎಕನಾಮಿಕ್ ಡೆವಲಪ್ಮೆಂಟ್ ಇಲ್ಲ.
ಆ ಆರ್ಗ್ಯುಮೆಂಟ್ಗೂ ನನ್ನ ಆರ್ಗ್ಯುಮೆಂಟ್ಗೂ ತುಂಬ ಡಿಫ್ರೆನ್ಸ್ ಇದೆ.
ಇವತ್ತೊಂದು ಅಲ್ಲಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದಿದೆ, ರೈಲ್ವೆ ಸ್ಟೇಷನ್ ಬಂದಿದೆ. ಅಲ್ಲಿ ಎಷ್ಟು ಅದರಿಂದ ಸ್ಪಿರಿಚುವಲ್ ಟೂರಿಸಮ್ ಇಂದ ಎಷ್ಟು ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಸಿಗತ್ತೆ, 20,000 jobs, ಅದು ನಂಬರ್ಸ್, Hotels ಬರುತ್ತೆ, ದೇಶ ವಿದೇಶದಿಂದ ಎಲ್ಲ ಜನರು ಪಿಲ್ಗ್ರಿಮ್ಸ್ ಅಲ್ಲಿ ಹೋಗ್ತಾರೆ.
20,000 jobs are already created. Already created.
ಅವ್ರಿಗೆ ಎಷ್ಟು ಅಲ್ಲಿನ ಲೋಕಲ್ ಜನಕ್ಕೆ ಅದು ಎಷ್ಟು ಆದಾಯ ಅದರಿಂದ ಬರುತ್ತೆ. ಒಂದು ಟೆಂಪಲ್ ಎಕಾನಮಿ ಅಂತ ಏನಿದೆ ಅದರಿಂದ ಎಷ್ಟು ಹೊಸ ಕೆಲಸಗಳು ಸೃಷ್ಟಿಯಾಗತ್ತೆ. ಇದು ದೇವರು ದಿಂಡ್ರು ಅದೆಲ್ಲ ಬಿಟ್ಬಿಟ್ರು just out of economic reasons ನೀವು ನೋಡಿದ್ರು ಜನರ ಉತ್ಥಾನ ಆಗತ್ತೆ. ಸೊ ಅಲ್ಲಿ ಹಾಸ್ಪಿಟಲ್ ಕಟ್ಟಬೇಕು, ಸ್ಕೂಲ್ ಕಟ್ಟಬೇಕು, ಅದು ಮಾಡಬೇಕು, ಅದು ಅವಶ್ಯಕತೆನೇ ಇಲ್ಲ. ಅದು ಅವ್ರಿಗೆ ಆ ಜಾಗ ತುಂಬಾ ಶ್ರೇಷ್ಠ. ಅದನ್ನ ಅವ್ರಿಗೆ ವಾಪಸ್ ಅವ್ರಿಗೆ ಬೇಕು ಅಂದ್ರೆ ಅದನ್ನ ನ್ಯಾಯಯುತವಾಗಿ ಶಾಂತಿಯುತವಾಗಿ ಅವ್ರಿಗೆ ತಗೊಳ್ಳೋದಕ್ಕೆ ಕಂಪ್ಲೀಟ್ ಅರ್ಹತೆ ಇರುತ್ತೆ.
ಅಷ್ಟೇ.